ಏನ್ ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬರು?
ಓಹೋ ಗೌಡ್ರೆ, ನಮಸ್ಕಾರ ಗೌಡ್ರೆ, ಕುಳಿತುಕೊಳ್ಳು ಬನ್ನಿ.
ನಿಮ್ಮೊಂದಿಗೆ ಕುಳಿತುಕೊಳ್ಳುವಷ್ಟು ಸಮಯ ನನಗಿಲ್ಲ. ಪಾರ್ಟಿ ಮೀಟಿಂಗ್ ಕರೆದರೆ ನಾನು ಈಗಲೇ ಬೆಂಗಳೂರಿಗೆ ಹೋಗಬೇಕು. ಹಾ, ಏನು ತಮ್ಮ ಮದುವೆ ಕಾರ್ಯ ಮುಗಿಯುತ್ತಲ್ಲ, ಅದಕ್ಕೆ ಮತ್ತೊಮ್ಮೆ ಶುಭ ಕೋರಲು ಬಂದಿರುವೆ. ಹಾ, ಡ್ಯೂಟಿ.
ಗೌಡ್ರೆ, ಎಲ್ಲ ಉತ್ತಮ ದಯೆ ಗೌಡ್ರೆ, ಎಲ್ಲ ಉತ್ತಮ ಗೌಡು. ಇಷ್ಟೆಲ್ಲ ವಿದ್ಯೆ ಕಲಿತು ಶಾಲೆ ಕಲಿಸಿದ್ದು ತಮ್ಮ ಸಹಾಯ ಗೌಡ್ರಿ. ನಮ್ಮ ದೇವರಿದ್ದ ಹಾಗೆ ಗೌಡ್ರೆ, ನೀವು ನಮ್ಮ ದೇವರಿದ್ದ ಹಾಗೆ.
ಮನಸ್ಸಿನಲ್ಲಿ ದೇವರೆಂದುಕೊಂಡು ಹಾಗೆ ಸುಮ್ಮನೆ ಕುಳಿತರೆ ಸಾಯಬರಿಗೆ ಪುಣ್ಯ ಏನು ಬಂದಂತೆ. ಅವರ ಹೇಳಿದ ಕೆಲಸವನ್ನ ಮಾಡಿ ಆಗ ನಿನ್ನ ಋಣ ಮುಟ್ಟುತ್ತೆ.
ಓಹೋ, ಇವರ ಕೆಲಸವನ್ನು ನಾನು ಅಚ್ಚುಕಟ್ಟಾಗಿ ಮಾಡ್ತೀನಿ ಗೌಡ್ರೆ, ಅಚ್ಚುಕಟ್ಟಾಗಿ ಮಾಡ್ತೀನಿ.
ನೀ ಏನ್ ಮಾಡ್ತೀಯನೋ ಭರವಸೆ ನನಗಿದೆ ಇನ್ಸ್ಪೆಕ್ಟರ್. ಆದ್ರೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಯಾವ ಹೊತ್ತಿಗೆ ನಮ್ಮ ಸರ್ಕಾರ ಹೇಗೆ ಇರುತ್ತೆ ಅಂತ ತಿಳಿದಿಲ್ಲ. ಅಷ್ಟರಲ್ಲಿ ಆ ಭೂಮಿ ನನ್ನ ಕೈವಶ ಆಗಲೇಬೇಕು. ಅದನ್ನೇ ಮಾಡಿ ತೋರಿಸಲೇಬೇಕು.
ಇಲ್ಲ ಅಂದ್ರೆ ನಮ್ಮ ನಿಮ್ಮ ಸಂಬಂಧ ಸುಳಿಯೋದೊಂದು ಬಹಳ ಕಷ್ಟ.
ಈ ಮಾತಿಗೆ ನಾನು ತಪ್ಪುದಿಲ್ಲ ಗೌಡ್ರೆ. ಕಾಕಿಯ ಕಸರತ್ತು ಏನು ಅಂತ ಆ ಬೀರನಿಗೆ ತೋರಿಸುತ್ತೇನೆ. ಆ ಬೀರನಾಗಲೇ ಶೂರನಾಗಲೇ.
ಆ ಕೆಲಸ ನೀನು ಮಾಡಿಬಿಡು. ನಿನ್ನಣ್ಣನನ್ನು ಜೈಲಿನಲ್ಲಿ ಜೀವಂತ ಕೊಳೆ ಹಾಗೆ ಮಾಡಿಬಿಡು. ಆ ನಂತರ ನಿನ್ನನ್ನು ಎಸ್ ಪಿ ಆಗಿ ಮಾಡಿಬಿಡುತ್ತೇನೆ.
ಹಾಗಾಗಲಿ ಗೌಡ್ರೆ, ಹಾಗಾಗಲಿ ಸರ್.
ಇದು ನೆನಪಿರಲಿ, ಬರ್ತೀನಿ.
ನಮಸ್ಕಾರ ಸಾಹೇಬ್ರೆ.
ಓಹೋ, ಮತ್ತೊಮ್ಮೆ ದರೋಡೆಕೋರರ ಆಗಮನ.
ನಿರಪರಾಧಿ ಅಣ್ಣನನ್ನ ಬಿಡಿಸಿಕೊಂಡು ಹೋಗಲು ಬಂದಿರುವೆ.
ಸಂತ ಹೆಂಡತಿಯನ್ನೇ ಕೊಲೆ ಮಾಡಿ ಪಿತೂರಿಗಾಗಿ ಹೊಂಚು ಹಾಕಿ ನಿಮ್ಮನ್ನು ಹೊರ ಹಾಕಲು ಕಳಿಸಿದ ಬಂದ ಇವನು ನಿರಪರಾಧಿಯೋ? ತೋ ಚಂಡಾಳ.
ಇನ್ಸ್ಪೆಕ್ಟರ್, ಬಾಯಿ ಬಿಗಿ ಹಿಡಿದು ಮಾತನಾಡು. ಇಲ್ಲ ಅಂದರೆ ಅಣ್ಣ ನಿಮ್ಮ ಮಮಕಾರವನ್ನು ಮರೆತು ನಿನ್ನ ನಾಲಿಗೆಯನ್ನು ಸೀಳಿ ನಿಜವಾದ ಕೊಲೆಗಾರ ನಾನಾಗಬೇಕಾಗುತ್ತದೆ. ನೆನಪಿರಲಿ.
ಏ ಬೀರ, ನಾನೊಬ್ಬ ಪೊಲೀಸ್ ಅಧಿಕಾರಿ. ನೀ ಏನು ಮಾಡಿದ್ರು ಈ ಸದ್ಯ ನಾನು ಶೂಟ್ ಮಾಡಬಲ್ಲೆ. ಎಚ್ಚರ.
ಅದೇ ಅಧಿಕಾರವಿದೆ ಎಂದು ಅರಿತು ನೋಡದೆ ಏನಾದರೂ ಮಾಡಿದರೆ ಯಾರೋ ಕೇಳ್ತಾರೆ.
ಹೆಚ್ಚಿಗೆ ಮಾತನಾಡಿದರೆ ನಿನ್ನನ್ನು ಇಲ್ಲೇ ಶೂಟ್ ಮಾಡಿ ಕೊಂದು ಹಾಕುತ್ತೇನೆ. ಎಚ್ಚರ.
ಹ್ಮ್ ಶೂಟ್ ಮಾಡ್ತೀಯಾ? ಮಾಡೋಲೇ, ಶೂಟ್ ಮಾಡು. ನಿನ್ನನ್ನು ತಮ್ಮನನ್ನಾಗಿ ಪಡೆದ ನನ್ನನ್ನು ಮೊದಲು ಶೂಟ್ ಮಾಡು. ಅಡ್ಡಿ ಬಂದರೆ ಅಂಗಾಲ ಹೊಲಸಾಗತೈತಿ ಅಂತ ನಿನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಮನೆ ಒಳಗಡೆ ಹೋಗುತ್ತಿದ್ದೆ. ಅದಕ್ಕೆ ನನ್ನನ್ನ ಶೂಟ್ ಮಾಡು ಬಾರೋ, ಶೂಟ್ ಮಾಡು ಬಾ. ತಮ್ಮ, ನೀನೊಬ್ಬ ಶಾಲೆ ಕಲಿತು ದೊಡ್ಡ ವಿದ್ಯಾವಂತನಾಗಲಿ ಎಂದು ನನ್ನ ತಮ್ಮ ಶಾಲೆಯಲ್ಲಿ ಹಿಂದೆ ಉಳಿಯಬಾರದಂತ ಮರಿ ಮಾರಿದ ಹಣವನ್ನು ಅಣ್ಣನಿಗೆ ತಿಳಿಯದೆ ನನಗೆ ಕಳುಹಿಸುತ್ತಿದ್ದೆ. ಅದಕ್ಕೆ ಅದಕ್ಕೆ ನನ್ನನ್ನು ಶೂಟ್ ಮಾಡಬಾರೋ ಬಾ.
ತುಂಬಾ ಅಭಿನಯ ಮಾಡ್ತೀಯಾ? ನಿನ್ನ ನಾಟಕನ್ನು ನೋಡಿ ಊರು ಜನ ಎಲ್ಲ ಕ್ಯಾಕರ್ಸಿ ಮೊಖಕ್ಕೆ ಉಗುಳುತ್ತಾರೆ. ಶಾಲೆ ಕಲಿಸಿದಂತೆ ಮರಿ ಮಾರಿದನಂತೆ. ಎಲ್ಲಿದೆ ನಿನ್ನ ಆಸ್ತಿ? ಎಲ್ಲಿದೆ ನಿನ್ನ ದುಡ್ಡು? ಎಲ್ಲವನ್ನು ಆ ವೀರಗೌಡನೇ ಕೊಟ್ಟಿದ್ದಾನೆ ನನಗೆ.
ಲೇ ಇನ್ಸ್ಪೆಕ್ಟರ್, ಇನ್ನೊಮ್ಮೆ ನುಡಿಯದಿರೋ ಈ ನನ್ನ ತಮ್ಮನಿಗೆ ಅನಾಥನೆಂಬ ಶಬ್ದವನ್ನು. ನೀನು ಈ ರೀತಿ ಮಾತನಾಡಬೇಕಾದರೆ ನಿನ್ನ ಪಾಪದ ಕೊಡ ತುಂಬಿ ಬಂದಂತೆ ಕಾಣುತ್ತದೆ. ನೀನು ನನ್ನ ತಮ್ಮನೂ ಅಲ್ಲ, ರಕ್ತ ಸಂಬಂಧಿನೂ ಅಲ್ಲ, ದ್ರೋಹಿ ನೀನು.
ಸಾಕು, ಮುಗಿಸೋ ನಿನ್ನ ಹೇಸಿಗೆ ಮಾತುಗಳನ್ನು. ಪಿಶೆ, ಇವರಿಬ್ಬರನ್ನು ಅರೆಸ್ಟ್ ಮಾಡಿ.
Yes sir.
ಏನಪ್ಪ ಧರ್ಮರಾಜ, ಜೈಲಿನಲ್ಲಿ ಇದ್ದುಕೊಂಡೇ ಗರ್ಜಿಸುವೆ? ಈತ ನಮ್ಮಣ್ಣನೇ? ಇವನೊಬ್ಬ ಅನಾಥ. ಇವನೊಬ್ಬ ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದಾನ ಅಥವಾ ಇಲ್ಲ? ಇವನೊಬ್ಬ ಎಲ್ಲಿಂದ ಬಂದು ಅನಾಥ?
ನೋಡಿ ಹೇಳಲಿಕ್ಕೆ ಇದು ಪಂಚಾಯಿತಿ ಅಲ್ಲ ಕಣೋ. ಸಣ್ಣವನಾದ ನಿನಗೆ ತಿಳಿಸಿ ಹೇಳಲಿಕ್ಕೆ ಇದು ಮನೆನೂ ಅಲ್ಲ. ಆಸ್ತಿ ಇಲ್ಲದೆ ಅನಾಥರಾಗಿ ಬದುಕುತ್ತಿರುವ ಒಂದು ಸಂದರ್ಭದಲ್ಲಿ ನನ್ನ ಚಿಕ್ಕಮ್ಮ ಅಂದರೆ ಬೀರನ ತಾಯಿ ನನಗೂ ಐದು ಎಕರೆ ಭೂಮಿ, ಅವನಿಗೆ ಐದು ಎಕರೆ ಭೂಮಿಯನ್ನು ಕೊಟ್ಟು ನೂರು ಕುರಿಗಳನ್ನು ಕೊಡಿಸಿ ನಮ್ಮ ಮನೆ ಸಂಸಾರಕ್ಕೆ ಎರಡು ಲಕ್ಷ ಹಣವನ್ನು ಕೊಟ್ಟು ನಮಗೆ ನೆರವು ಮಾಡಿಕೊಟ್ಟು ಈ ಸಣ್ಣ ಕೂಸನ್ನು ನಮ್ಮ ಕೈಗೆ ಒಪ್ಪಿಸಿ ಹೋಗಿದ್ದಾಳೆ ಕಣೋ. ಸಣ್ಣವನಾದ ಇದೆಲ್ಲ ನಿನಗೇನು ಗೊತ್ತು?
ಹಾಗಾದರೆ ಆ ತೋಟದ ಹೊಲದಲ್ಲಿ ಇವನ ಹೆಸರಿನೊಂದಿಗೆ ನಿನ್ನ ಹೆಸರು ಏಕಿದೆ ಅಣ್ಣ?
ಕ್ಯಾನ್ಸರ್ ಕಾಯಿಲೆಯಿಂದ ಸಾಯುವ ಇವನ ತಾಯಿ ಇವನಿಗೆ ಅಜ್ಞಾನ ಪಾಲಕನೆಂದು ಕೂಡಿಸಿ ಹೋಗಿದ್ದಾಳೆ.
ಸುಳ್ಳು ಸುಳ್ಳು, ನಾ ಯಾವುದನ್ನು ನಂಬೋದಿಲ್ಲ. ಪೇಶೆ ಒಳಗೆ ಎಳ್ಕೊಂಡು ಹೋಗಿ ಇವನನ್ನು.
ನಿಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಅವರನ್ನೇಕೆ ಒಳಗಡೆ ಹಾಕ್ತಾ ಇದ್ದೀರಾ?
ಅದನ್ನು ಕೇಳಲಿಕ್ಕೆ ನೀನ್ಯಾರು?
ನಾನು ಯಾರು ಅಂತ ಗೊತ್ತು ಪಡಿಸೋದಕ್ಕೇನೆ ಇಲ್ಲಿಗೆ ಬಂದಿದ್ದೇನೆ. ಬಿಟ್ಟು ಬಿಡಿ ನನ್ನ ದೇವರನ್ನ.
ಅಲ್ಲ, ಅವರನ್ನು ಬೀಡನಕ್ಕೆ ನೀನು ಮಂತ್ರಿನಾ ಯಾರ?
ಇವನನ್ನು ಬೀಡಿ ಅನ್ನಲಿಕ್ಕೆ ನೀನೇನು ನನ್ನನ್ನ ಮೇಲಧಿಕಾರನ ಇಲ್ಲ ಗೃಹ ಮಂತ್ರಿನ?
ಇದ್ಯಾವುದು ಅಲ್ಲ ಸರ್, ಯಾವುದು ಅಲ್ಲ.
ಛೇ, ಇದೆಂತ ಕೆಲಸ? ಪೇಶೆ ಅರೆಸ್ಟ್ ಮಾಡಿ ಅವರನ್ನು.
Yes sir.
ಬಿಸಿ ಬಿಟ್ಟು ಬಿಡಿ ಅವರನ್ನು.
ಲಕ್ಷ್ಮಿ, ಇದೆಂತ ಉಪಕಾರವಮ್ಮ ನಿನ್ನದು?
ಇದರಲ್ಲಿ ಉಪಕಾರದ ಮಾತೇನು ಬಂತು? ಆಪತ್ಕಾಲದಲ್ಲಿ ಇದ್ದವರಿಗೆ ಸಹಾಯ ಮಾಡುವುದು ನನ್ನ ಆದ್ಯ ಕರ್ತವ್ಯ. ನಿಮ್ಮ ಹೆಸರು ಕೇಳಿದ್ರೆ ಸಾಕು, ಎಷ್ಟು ಜನ ಕೈ ಮುಗಿದ ಹಿಂದೆ ಸರಿತಾರೆ ದೇವ್ರೆ.
ಲಕ್ಷ್ಮಿ, ಮಾಮ ಎನ್ನುವ ಬಾಯಿಂದ ದೇವರೇ ಎಂದು ಸಂಬೋಧಿಸುವ ಈ ನಿನ್ನ ಸರ್ವ ಬುದ್ಧಿಗೆ ಎಲ್ಲಿಂದ ಉತ್ತರವಿದೆ ತಾಯಿ, ಎಲ್ಲಿಂದ ಉತ್ತರವಿದೆ?
ಅದೆಲ್ಲವನ್ನು ಹೇಳುವ ಸ್ಥಳ ಇದಲ್ಲ, ನಡೀರಿ ಮೊದಲು ಇಲ್ಲಿಂದ ಹೋಗೋಣ.
ಬಾಣ ಹೋಗೋಣ.
ಬೀರ ಧರ್ಮಣ ನಿಲ್ಲಿ. ಹಾಗೆಯೇ ನನ್ನ ಪಾಲು ನನಗೆ ಕೊಟ್ಟು ನಿಮ್ಮ ಪಾಲವನ್ನು ನೀನು ತಗೊಂಡು ಹೋಗುಬಿಡಿ.
ಆ ಹಾಗಲೇ ಆಗಲಪ್ಪ.
ಹಾಗೆ ಹಾಗೆ ಈ ಪತ್ರಕ್ಕೊಂದು ಸಹಿ ಮಾಡಿ ಹೋಗಿ.